মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 158. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಶ್ರೀಮತಿ ಬಾಗ್ಲಿ ಅವರು Swami Vivekananda ರ ಬಗ್ಗೆ ಹೇಳ್ತಾ ಇದ್ದನ್ನ, ತನ್ನ ಪ್ರೀತಿಯ ಗೆಳತಿಗೆ ಪತ್ರದಲ್ಲಿ Swami Vivekananda ರ ಬಗ್ಗೆ ಮಾತನಾಡಿದ್ದನ್ನ ನಾವು ಗಮನಿಸ್ತಾ ಇದ್ವಿ. ಅವಳು ಹೇಳೋ ಹಾಗೆ ವಿವೇಕಾನಂದರನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ ಹಾಗೆ ಅವರ ಜೊತೆಗೆ ವಾಸ ಮಾಡೋದ್ರಿಂದ ಪ್ರತಿಯೊಬ್ಬ ಮಾನವ ಜೀವಿ ಕೂಡ ಉತ್ತಮನಾಗ್ತಾನೆ. ಅಮೆರಿಕಾದಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ವಿವೇಕಾನಂದರನ್ನ ಅರ್ಥಕೊಳ್ಬೇಕು ಅಂತ ನಾನು ಬಯಸ್ತೇನೆ. ಹಾಗೆ ಭಾರತದಲ್ಲಿ ವಿವೇಕಾನಂದರಂಥವರು ಇನ್ನು ಯಾರ್ಯಾರಿದಾರೋ ಅವರೆಲ್ಲರನ್ನೂ ಕೂಡ ಭಾರತ ನಮ್ಮಲ್ಲಿಗೆ ಕಳುಹಿಸಲಿ ಅಂತ ಆ ಪತ್ರದಲ್ಲಿ ನಿರ್ದಿಷ್ಟವಾಗಿ ತಿಳಿಸಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ತಮ್ಮ ಮೇಲೆ ಬಂದಂತಹ ಅಪಾರವಾದಂತಹ ಅಪವಾದದ ಮಾತುಗಳನ್ನು ಕೇಳಿ ಒಬ್ಬೊಬ್ಬರ ಹಾಗೆ ಕೈ ಬಿಟ್ರು ಅನ್ನೋ ಹಾಗೆ ಶ್ರೀಮತಿ ಬ್ಯಾಗ್ಲಿ ಕೂಡ ತಮ್ಮನ್ನ ಕೈ ಬಿಟ್ರು ಅಂತ ಭಾವಿಸ್ಕೊಳ್ತಿದ್ರೆ, ಆಕೆ ಸ್ವಾಮೀಜಿ ಕುರಿತಾಗಿ ತನ್ನ ಸ್ನೇಹಿತೆಗೆ ಬರೆದಂತಹ ಪತ್ರದ ಧಾಟಿ ಹೀಗಿತ್ತು. ಪರರಾಷ್ಟ್ರದ ಪರಸಂಸ್ಕೃತಿಯ ಮಹಿಳೆಯೊಬ್ಬಳು ಸ್ವಾಮೀಜಿಯ ಒಳ ಹೊರಗನ್ನ ಇಷ್ಟು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದನ್ನ ನೋಡಿದಾಗ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಅಂತೂ ಸ್ವಾಮೀಜಿ ಪಾಲಿಗೆ ಇಷ್ಟೆಲ್ಲ ಮೆಚ್ಚುಗೆಯ ಮಾತುಗಳು ಇಷ್ಟೆಲ್ಲ ಸಿಕ್ಕಿದ್ರೂ ಕೂಡ ಅವರ ತಾಯ್ನಾಡಿನ ಜನರಿಂದ ನಾಲ್ಕು ವಾಕ್ಯಗಳು ಅಮೆರಿಕಾದ ಪತ್ರಿಕೆಗಳಲ್ಲಿ ಕಾಣಿಸದೇ ಹೋದರೆ ಏನು ಪ್ರಯೋಜನ ಇರಲಿಲ್ಲ. ಹಾಗಾಗಿ ಅಲ್ಲಿನ ಅವರ ವೈರಿಗಳನ್ನು ಎದುರಿಸೋದು ಕಷ್ಟಕರವಾಗಿಯೇ ಉಳಿದಿತ್ತು ಅಂತ ಕೂಡ ನಾವಿಲ್ಲಿ ಗಮನಿಸಬಹುದು. ಸ್ವಾಮೀಜಿ ತತ್ಕಾಲಕ್ಕೆ ಇನ್ನೂ ನಿರಾಶರಾಗಿಯೇ ಇದ್ರು. ಅವರು ತಮ್ಮ ಆಗಿನ ಸ್ಥಿತಿಯ ಬಗ್ಗೆ ಮದರಾಸಿ ಶಿಷ್ಯರೊಬ್ಬರಿಗೆ ಹೀಗೆ ಪತ್ರದಲ್ಲಿ ಬರೀತಾರೆ. ಈಗ ಇಲ್ಲಿ ನನ್ನ ಭವಿಷ್ಯದ ಕುರಿತು ಹೇಳೋದಾದರೆ ಅದೊಂದು ದೊಡ್ಡ ಸೊನ್ನೆ ಅಷ್ಟೆ. ಯಾಕೆ ಗೊತ್ತೇನು? ನಾನು ಅತ್ಯಂತ ಉನ್ನತ ಉದ್ದೇಶವನ್ನ ಇಟ್ಟುಕೊಂಡಿದ್ರೂ ಕೂಡ ಈ ಎಲ್ಲ ಕಾರಣದಿಂದ ಅದೆಲ್ಲ ನಿಷ್ಪ್ರಯೋಜಕವಾಗ್ಬಿಟ್ಟಿದೆ, ಶೂನ್ಯವಾಗ್ಬಿಟ್ಟಿದೆ. ನನಗೆ ಭಾರತದ ಕಡೆಯಿಂದ ಮಾಹಿತಿ ದೊರೆಯೋದಕ್ಕೇನಿಲ್ಲ ಅಂತಿದ್ರು ಕೂಡ ಅದು ನಿನ್ನ ಪತ್ರಗಳಿಂದ ಮಾತ್ರ ಅನ್ನುವಂತಹ ಭರವಸೆಯನ್ನೇ ಇಟ್ಕೊಂಡು ಪತ್ರದಲ್ಲಿ ಬರೀತಾ ಇದ್ದಾರೆ ಸ್ವಾಮೀಜಿ.
ಮುಂದುವರಿತಾ ಹೇಳ್ತಾರೆ, ನಿನ್ನ ಪತ್ರಗಳು ಹೇಗೆ ನನ್ನನ್ನು ಭಾರತದಲ್ಲಿ ಪ್ರಶಂಸಲಾಗುತ್ತೆ ಅನ್ನೋದನ್ನು ಮತ್ತೆ ಮತ್ತೆ ಹೇಳುತ್ತೆ. ಆದರೆ ಅದೆಲ್ಲ ಏನೇ ಇದ್ರೂ ಕೂಡ ಅದು ನಿನ್ನ ನಡುವೆ ಮಾತ್ರ. ಯಾಕೆ ಗೊತ್ತೇನೋ? ಯಾಕೆ ಅಂದರೆ ಅಳಸಿಂಗ ನನಗೆ ಕಳುಹಿಸಿರುವಂತಹ ಆ 3 ಇಂಚಿನ ಸುದ್ದಿಯನ್ನು ಬಿಟ್ಟರೆ ಮತ್ತೆ ಒಂದೇ ಒಂದು ಪದ ಕೂಡ ಅಮೇರಿಕಾಕ್ಕೆ ತಲುಪಲೇ ಇಲ್ಲಪ್ಪ. ಇದರಿಂದಾಗಿ ಈ ದೇಶದಲ್ಲಿ ಬಹಳಷ್ಟು ಜನ ನನ್ನನ್ನು ಒಬ್ಬ ಠಕ್ಕ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈ ಮಿಷನರಿಗಳಿಗೆ ನಮ್ಮ ಹಿಂದೂಗಳ ಹೊಟ್ಟೆ ಕಿಚ್ಚು ಬೆಂಬಲವಾಗಿ ನಿಂತ್ಕೊಂಡಿದ್ದಾಗ ಅವರೆದುರಿಗೆ ಹೇಳೋದಕ್ಕೆ ನನ್ನಲ್ಲಿ ಒಂದೇ ಒಂದು ಮಾತು ಕೂಡ ಇಲ್ಲ. ಈಗ ನನಗನ್ನಿಸ್ತಾ ಇದೆ, ಈ ಮದ್ರಾಸಿ ಹುಡುಗರ ಮಾತು ಕೇಳಿಕೊಂಡು ಇಲ್ಲಿಗೆ ಬಂದದ್ದು, ಇಲ್ಲಿಗೆ ಅಂದರೆ ಅಮೇರಿಕಾಗೆ ಬಂದದ್ದು ನನ್ನ ಮೂರ್ಖತನ ಅಂತ ಭಾವಿಸ್ತೇನೆ. ಎಷ್ಟಾದರೂ ಅವರಂತೂ ಹುಡುಗರು, ನಾನು ಅವರಿಗೆ ಯಾವತ್ತಿಗೂ ಚಿರಋಣಿಯೇನೋ ಆಗಿರ್ತೇನೆ ನಿಜ. ಆದರೆ ಅವರೆಷ್ಟಾದರೂ ಕೂಡ ಯಾವುದೇ ಬಗೆಯ ಕಾರ್ಯನಿರ್ವಹಣೆಯ ಸಾಮರ್ಥ್ಯವಿಲ್ಲದಂತಹ ಯುವಕರಷ್ಟೆ. ನಾನು ಭಾವಿಸಿದ್ದೆ ಮದ್ರಾಸು ಕಲ್ಕತ್ತಾಗಳಲ್ಲಿ ಕೆಲವು ಗೌರವಾನ್ವಿತ ವ್ಯಕ್ತಿಗಳ ಸಭೆಯೊಂದನ್ನು ಸೇರಿಸಿ ನನಗೆ ಹಾಗೆ ನನ್ನ ವಿಷಯದಲ್ಲಿ ವಿಶ್ವಾಸ ಇಟ್ಟಿರೋದಕ್ಕಾಗಿ ಅಮೆರಿಕಾದ ಜನರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಅದು ಗೊತ್ತುವಳಿಯನ್ನೊಂದನ್ನು ಹೊರಡಿಸಿ ಅದನ್ನು ಕಾರ್ಯಕ್ರಮದ ಅಧ್ಯಕ್ಷರ ಮೂಲಕ ಅಧಿಕೃತವಾಗಿ ಅಮೆರಿಕಾಗೆ, ಉದಾಹರಣೆಗೆ ಡಾಕ್ಟರ್ ಬರೋಸ್ರವರಿಗೆ ಕಳುಹಿಸಿ ಅದನ್ನು ಪತ್ರಿಕೆಗಳಲ್ಲಿ ಪ್ರಕಟಿಸುವ ಹಾಗೆ ಕೇಳಿಕೊಳ್ಳುವಂಥದ್ದು. ಇದರಷ್ಟು ಸುಲಭದ ಕೆಲಸ ಮತ್ತಾವುದಾರು ಇರೋದಕ್ಕಾದರೂ ಸಾಧ್ಯವೇನು? ಆದರೆ ಈಗ ನನಗೆ ಅರ್ಥವಾಗ್ತಿದೆ, ಭಾರತಕ್ಕೆ ಇದೇ ಒಂದು ಭಾರವಾದಂತಹ ಕಾರ್ಯವಾಗ್ಬಿಟ್ಟಿದ್ದೆ ಅಂತ. ಈ ಒಂದು ವರ್ಷದಲ್ಲಿ ನನ್ನ ಪರವಾಗಿ ಒಂದೇ ಒಂದು ಶಬ್ದ ಕೂಡ ಹೊರಬಂದಿಲ್ಲ. ಇಲ್ಲಿ ಪ್ರತಿಯೊಬ್ಬರೂ ಕೂಡ ನನಗೆ ವಿರುದ್ಧವಾಗಿಯೇ ನಿಂತಿದ್ದಾರೆ. ಯಾಕೆ ಗೊತ್ತೇನು? ಯಾಕೆ ಅಂದರೆ ನೀವು ನಿಮ್ಮ ಮನೆಗಳಲ್ಲಿ ನನ್ನ ಬಗ್ಗೆ ಏನು ಹೇಳಿಕೊಂಡ್ರೂ ಕೂಡ ಅದರ ವಿಚಾರ ಇಲ್ಲಿವರೆಗೂ ಹೇಗೆ ತಾನೇ ಗೊತ್ತಾಗಬೇಕು? 2 ತಿಂಗಳಿಗೂ ಹಿಂದೆ ನಾನಿದರ ಕುರಿತಾಗಿ ಅಳಸಿಂಗನಿಗೆ ಪತ್ರವನ್ನು ಬರೆದಿದ್ದೆ. ಆದರೆ ಅವನು ನನ್ನ ಪತ್ರಕ್ಕೆ ಉತ್ತರವನ್ನೇ ಬರೆದಿಲ್ಲ. ಅವನ ಎದೆಯನ್ನ ಉತ್ಸಾಹ ಶೂನ್ಯತೆ ಆವರಿಸ್ಬಿಟ್ಟಿದೆ ಅಂತ ತೋರತ್ತೆ. ಓಹ್, ಸ್ವಲ್ಪ ಬುದ್ಧಿಶಕ್ತಿ ಹಾಗೂ ಸಾಮರ್ಥ್ಯವಿರುವ ಒಬ್ಬ ಮನುಷ್ಯನಾದರೂ ನನಗೆ ಭಾರತದಲ್ಲಿ ಬೆಂಬಲವಾಗಿ ಸಿಕ್ಕಿದ್ರೆ. ಆದರೆ ಹೋಗ್ಲಿ ಬಿಡು, ಭಗವಂತನ ಇಚ್ಛೆ ಇದ್ದ ಹಾಗಾಗತ್ತೆ. ಈಗ ನಾನು ಈ ದೇಶದಲ್ಲಿ ಒಬ್ಬ ದಗಾಖೋರನಾಗಿ ನಿಂತ್ಕೊಂಡ್ಬಿಟ್ಟಿದ್ದೇನೆ. ಯಾವುದೇ ಬಗೆಯ ಯೋಗ್ಯತಾ ಪತ್ರವೂ ಇಲ್ಲದಲೇ ಅಂತಹ ಪತ್ರಗಳು ನನಗೆ ಅಲ್ಲಿಯೇ ಸಿಗುತ್ತವೆ ಅನ್ನುವಂತಹ ಭರವಸೆಯಿಂದ ಸಮ್ಮೇಳನಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದದ್ದು ನಿಜಕ್ಕೂ ಕೂಡ ಮೂರ್ಖತನ ಅಂತ ಭಾವಿಸ್ತೇನೆ. ನಾನಿದನ್ನು ಕ್ರಮೇಣ ಹೋಗ್ಲಾಡಿಸ್ಬೇಕಾಗಿದೆ. ಸಾಕು ಸಾಕು. ಇನ್ನು ನಿಮ್ಗೆಲ್ರಿಗೂ ಒಂದು ದೊಡ್ಡ ನಮಸ್ಕಾರ.
ನಾನು ಹಿಂದೂಗಳನ್ನು ಬೇಕಾದಷ್ಟು ನೋಡಾಯಿತು. ಈಗ ಭಗವಂತನ ಇಚ್ಛೆ ಇದ್ದ ಹಾಗಾಗಲಿ. ನಾನು ನನ್ನ ಕರ್ಮಕ್ಕೆ ತಲಬಾಗ್ತೇನೆ, ಆದರೆ ನನ್ನನ್ನು ಕೃತಜ್ಞ ಅಂತ ಭಾವಿಸ್ಬೇಡಿ. ನನಗಾಗಿ ಮದ್ರಾಸಿನ ಜನ ನನ್ನ ಅರ್ಹತೆಗಿಂತಲೂ ಹೆಚ್ಚಾಗಿ ಹಾಗೆ ಅವರ ಸಾಮರ್ಥ್ಯಕ್ಕಿಂತಲೂ ಮಿಗಿಲಾಗಿ ಮಾಡಿದ್ದಾರೆ. ಆದರೆ ನಾವು ಹಿಂದೂಗಳು ಇನ್ನೂ ಮನುಷ್ಯರಾಗಿಲ್ಲ ಅನ್ನೋದನ್ನು ಒಂದು ಕ್ಷಣ ಮರೆತದ್ದು, ಒಂದು ಕ್ಷಣ ನನ್ನ ಸ್ವಾವಲಂಬನೆಯ ಅಭ್ಯಾಸವನ್ನು ಬಿಟ್ಟುಕೊಟ್ಟು ಹಿಂದೂಗಳನ್ನು ನೆಚ್ಚಿಕೊಂಡಿದ್ದು, ಇದು ನನ್ನ ಮೂರ್ಖತನ ಅಂತ ಭಾವಿಸ್ತೇನೆ. ಇದರಿಂದಲೇ ನಾನು ಸಂಕಟಕ್ಕೆ ಸಿಕ್ಕಾಕೊಂಡೆ. ಕ್ಷಣ ಕ್ಷಣವೂ ನಾನು ಭಾರತದಿಂದ ಏನಾದರೂ ಬರುತ್ತೇನೋ, ಪತ್ರಗಳು ಬರುತ್ತೆ ಅಂತ ನಿರೀಕ್ಷಿಸಿದೆ. ಆದರೆ ಇಲ್ಲ, ಅದ್ಯಾವುದೂ ಬರಲೇ ಇಲ್ಲ. ಅದರಲ್ಲೂ ಕಳೆದ 2 ತಿಂಗಳಂತೂ ನಾನು ಪ್ರತಿಕ್ಷಣ ಹಿಂಸೆಯನ್ನು ಅನುಭವಿಸ್ಬೇಕಾಗಿ ಬಂತು. ಇಲ್ಲಿ ನನ್ನ ಸ್ನೇಹಿತರು ಕಾದ್ರು, ತಿಂಗಳುಗಟ್ಟಲೆ ಕಾದ್ರು, ಆದರೆ ಯಾವುದೇ ಪತ್ರವೂ ಬರಲಿಲ್ಲ. ಕಡೆಗೆ ಅದೆಷ್ಟೋ ಜನ ಬೇಸರಗೊಂಡು ನನ್ನನ್ನು ಕೈ ಬಿಟ್ಬಿಟ್ಟಿದ್ದಾರೆ. ಆದರೆ ಇದು ಮನುಷ್ಯರನ್ನ ಹಾಗೆ ಮೃಗಗಳನ್ನ ನೆಚ್ಚಿಕೊಂಡಿದ್ದಕ್ಕೆ ದೊರೆತಂಥ ಶಿಕ್ಷೆ. ಯಾಕೆ ಅಂದರೆ ನಮ್ಮ ದೇಶದವರಿನ್ನೂ ಮನುಷ್ಯರಾಗಿಲ್ಲ. ಅವರು ಹೊಗಳಿಸ್ಕೊಳ್ಳೋದಕ್ಕೆ ಸಿದ್ಧ, ಆದರೆ ತಾವು ಒಂದೇ ಒಂದು ಮಾತನಾಡಬೇಕಾಗಿ ಬಂದಾಗ ಅವರು ಆ ಕ್ಷಣದಲ್ಲಿ ಮಂಗಮಾಯವಾಗಿಬಿಡ್ತಾರೆ. ಮದ್ರಾಸಿನ ಯುವಕರಿಗೆ ಅನಂತ ಧನ್ಯವಾದಗಳು. ದೇವರು ಅವ್ರಿಗೆ ಎಂದೆಂದೂ ಒಳ್ಳೆಯದನ್ನು ಮಾಡಲಿ. ಜಿ ಅಳಸಿಂಗ ಸೆಕ್ರೆಟರಿ ಹಾಗೂ ಉಳಿದವರೆಲ್ಲರೂ ಕೂಡ ನನ್ನ ಅನಂತ ಆಶೀರ್ವಾದಗಳನ್ನು ಅವರೆಲ್ಲರಿಗೂ ತಿಳಿಸು. ನಾನು ಸದಾ ಅವರ ಒಳಿತಿಗಾಗಿ ಪ್ರಾರ್ಥನೆ ಮಾಡ್ತೇನೆ. ನಾನವರ ವಿಷಯದಲ್ಲಿ ಸ್ವಲ್ಪವೂ ಅಸಮಾಧಾನ ಪಟ್ಟುಕೊಂಡಿಲ್ಲ, ಆದರೆ ನನ್ನ ವಿಷಯದಲ್ಲೇ ನನಗೆ ಸಮಾಧಾನ ಇಲ್ಲ ಅನ್ನೋದು ಸತ್ಯ. ನಾನು ನನ್ನ ಜೀವನದಲ್ಲಿ ಒಂದು ಬಾರಿ ಒಂದು ಭಯಂಕರ ತಪ್ಪನ್ನು, ಇತರರ ಸಹಾಯವನ್ನು ನೆಚ್ಚಿಕೊಳ್ಳುವಂತಹ ತಪ್ಪನ್ನು ಮಾಡಿಬಿಟ್ಟೆ. ನಾನದಕ್ಕೆ ಇವತ್ತಿಗೂ ಕೂಡ ದಂಡವನ್ನು ಕಟ್ಟುತ್ತಾ ಇದ್ದೇನೆ. ಅದು ನನ್ನ ತಪ್ಪು, ಅವರದ್ದಲ್ಲ. ಮದ್ರಾಸಿನ ಜನರೆಲ್ಲ ಭಗವಂತ ಒಳ್ಳೇದು ಮಾಡಲಿ, ಅವರೆಲ್ಲರಿಗೂ ಒಳ್ಳೇದಾಗಲಿ. ಅವರು ಬಂಗಾಳಿಗಳಿಗಿಂತ ಅದೆಷ್ಟೋ ಪಾಲ್ಮೇಲು. ಬಂಗಾಳಿಗಳಾದರೂ ಶುದ್ಧ ಮೂರ್ಖರು. ಅವರಲ್ಲಿ ಜೀವನೇ ಇಲ್ಲ ಅನ್ಬೋದು, ಏನು ಸತ್ವನೇ ಇಲ್ಲ ಅನ್ಬೋದು. ಇನ್ನು ಸಾಕು, ಎಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ. ದೋಣಿಯನ್ನ ಅಲೆಗಳಲ್ಲಿ ತೇಲಿಬಿಟ್ಟಾಗಿದೆ, ಈಗ ಏನಾಗುತ್ತೋ ಅದಾಗಲಿ. ಆದರೆ ನನ್ನ ಪುರುಷೋಕ್ತಿಗಳ ಬಗ್ಗೆ ಹೇಳೋದಾದರೆ ನಿಜಕ್ಕೂ ಕೂಡ ನನಗೆ ಅವುಗಳನ್ನು ನುಡಿಯೋದಕ್ಕೂ ಕೂಡ ಅಧಿಕಾರ ಇಲ್ಲ. ನನ್ನ ಅರ್ಹತೆಗಿಂತಲೂ ಕೂಡ ಕೋಟಿ ಕೋಟಿ ಪಾಲು ಹೆಚ್ಚಿನದ್ದನ್ನು ನೀವು ನನಗಾಗಿ ಮಾಡಿದ್ದೀರ. ನನ್ನ ಕರ್ಮದ ಭಾರವನ್ನು ನಾನೇ ಹೊರಬೇಕು. ಅದೂ ಕೂಡ ಹೇಗೆ? ತುಟಿಕ್ ಪಿಟಿಕ್ಕಂದಲೇ. ಭಗವಂತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಪತ್ರದಲ್ಲಿ ಬರೀತಾರೆ. ಈ ಪತ್ರದಲ್ಲಿ ಸ್ವಾಮೀಜಿ ಮನಸ್ಸಿನ ತುಮುಲನ್ನ, ಅವರು ಸಿಲುಕಿಕೊಂಡಿದ್ದಂತಹ ಪರಿಸ್ಥಿತಿಯ ಭೀಕರತೆಯನ್ನ ಸೂಕ್ಷ್ಮವಾಗಿ ಗಮನಿಸ್ಬೋದು.
ಒಬ್ಬರೇ ಒಬ್ಬರು ಕುಳಿತು ಧ್ಯಾನ ಮಾಡಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳೋದು ಸುಲಭದ ಕೆಲಸ. ಆದರೆ ಸಾರ್ವಜನಿಕ ಸೇವೆಯನ್ನು ಮಾಡಿ ಯಶಸ್ವಿಯಾಗಬೇಕು ಅಂದರೆ ನಿಜಕ್ಕೂ ಕೂಡ ಕಷ್ಟವಾದ ಕೆಲಸ. ಅಂಥ ಶಕ್ತಿಶಾಲಿಗಳು, ಮಹಾಮಹಿಮಾವಂತರು, ಸ್ಥಿರ ಶಾಂತ ಬುದ್ಧಿಯವರು ಆದಂಥ ವಿವೇಕಾನಂದರಿಗೆ ಇಂತಹ ಒಂದು ದೊಡ್ಡ ಪರಿಸ್ಥಿತಿ ಒದಗಬೇಕಾಗಿದ್ರೆ ಇನ್ನು ಮಿಕ್ಕವರ ಕತೆ. ಆದರೆ ನಿಜಕ್ಕೂ ಸ್ವಾಮೀಜಿ ಭಾವಿಸಿದ ಹಾಗೆ ಈ ಮದ್ರಾಸಿ ಜನ ಸಭೆಯನ್ನ ಏರ್ಪಡಿಸುವಂಥ ವಿಷಯದಲ್ಲಿ ಅಷ್ಟೇನು ತಡ ಮಾಡಿರಲಿಲ್ಲ. ಸ್ವಾಮೀಜಿ ಪತ್ರವನ್ನ ಬರೆದಂತಹ 2 ವಾರದೊಳಗಾಗೆ ಬೃಹತ್ ಸಭೆಯೊಂದನ್ನ ಯಶಸ್ವಿಯಾಗಿ ನೆರವೇರಿಸಿದ್ರು. ಇದು ನಡೆದದ್ದು ಆಗಬೇಕಾದದ್ದಕ್ಕಿಂತ ಸಾಕಷ್ಟು ತಡವಾಗಿಯೇ ಆದರೂ ಆಗಲೂ ಕೂಡ ಕಾಲ ಮಿಂಚಿರಲಿಲ್ಲ. ಆದರೆ ಈ ಸಭೆಯ ವರದಿ ಸ್ವಾಮೀಜಿಯ ಕೈ ತಲುಪೋಷ್ಟರಲ್ಲಿ ತೀರ ತಡವಾಯಿತು. ಇದರಿಂದಾಗಿ ಹಾನಿ ಮಾತ್ರ ಅಪಾರವಾಯಿತು ಅಂತ ಹೇಳ್ಬೋದು. ಇಲ್ಲಿಗೆ ವಿರೋಧದ ಚಕ್ರವ್ಯೂಹದಲ್ಲಿ ಅನ್ನುವಂಥ ಅಧ್ಯಾಯ ಮುಕ್ತಾಯಗೊಳ್ಳುತ್ತೆ. ಮುಂದಿನ ಅಧ್ಯಾಯ, ಅಧ್ಯಾಯ 17, ಅಭಿನಂದನೆಯ ಮಹಾಪುರ. ಹೇಗೆ ಇಡೀ ಜನಸಮೂಹ ಸ್ವಾಮಿ ವಿವೇಕಾನಂದರನ್ನ ಒಪ್ಕೊಳ್ತಾರೆ ಅನ್ನೋದನ್ನ ನಾವು ಮುಂದಿನದ್ರಲ್ಲಿ ಗಮನಿಸೋದ್ರಲ್ಲಿದ್ದೇವೆ. ಜಯರಾಮಕೃಷ್ಣ.